ಬಸವನಪುರ ಡೇರಿಗೆ ನೂತನ ನಿರ್ದೇಶಕರ ಅವಿರೋಧ ಆಯ್ಕೆ. ಚಾಮರಾಜನಗರ ತಾಲೂಕಿನ ಬಸವನಪುರ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ನೂತನ ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸಂಘದ ಕಚೇರಿಯಲ್ಲಿ ನಡೆದ ಸಂಘದ 5ನೇ ವರ್ಷದ ಅವಧಿಗೆ ಆಡಳಿತ ಮಂಡಳಿ ನಿರ್ದೇಶಕರ ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ BM Kumar Mahadevaswamy, BC Mahadevaswamy, Manjunatha Swamy, S Shivamurthy, BS Mahadevaswamy, Kumari Shivamma, Rajamma, Raju, Sadashivamurthy, L Mahadevaswamy, Rajamma ಅವರು ನಾಮಪತ್ರವನ್ನ ಸಲ್ಲಿಸಿದರು. ಇವರನ್ನ ಬಿಟ್ಟು ಬೇರೆ ಯಾರು ನಾಮಪತ್ರ ಸಲ್ಲಿಸಿದ ಹಿನ್ನೆಲೆಯಲ್ಲಿ ನೂತನ ನಿರ್ದೇಶಕರ ಆಯ್ಕೆಯನ್ನ ಚುನಾವಣಾಧಿಕಾರಿ ಸಹಕಾರ ಸಂಘಗಳ ಸಹಾಯಕ ನಿಬಂಧಕರ ಕಚೇರಿಯ ಅಧೀಕ್ಷಕ ಎಸ್ ನಾಗೇಶ್ ಘೋಷಿಸಿದ್ದಾರೆ. ಸಭೆಯಲ್ಲಿ ಕಾರ್ಯದರ್ಶಿ ಮಹಾದೇವಸ್ವಾಮಿ ಭಾಗವಹಿಸಿದ್ರು. ಸಂಘದ ನೂತನ ನಿರ್ದೇಶಕರನ್ನ ಸಂಘದ ವತಿಯಿಂದ ಅಭಿನಂದಿಸಲಾಯಿತು. ಸಂಸ್ಥಾಪಕ ಅಧ್ಯಕ್ಷ ಬಸವನಪುರ ರಾಜಶೇಖರ ಮಾತನಾಡಿ, ಗ್ರಾಮಸ್ಥರ ಒಗ್ಗಟ್ಟಿನ ಮೂಲಕ ಹಾಗೂ ಚಾಮೂಲ್ ನಿರ್ದೇಶಕರಾದ ಸದಾಶಿವಮೂರ್ತಿ ಅವರ ಪರಿಶ್ರಮದ ಫಲವಾಗಿ ಸಂಘಕ್ಕೆ ನೂತನ ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿರುವುದು ತುಂಬಾ ಖುಷಿ ತಂದಿದೆ. ಎಲ್ಲಾ ನಿರ್ದೇಶಕರು ಸಂಘವನ್ನ ಅಭಿವೃದ್ಧಿಯತ್ತ ಕೊಂಡೊಯ್ಯಬೇಕು ಎಂದು ಸಲಹೆಯನ್ನ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಚಿನ್ನಸ್ವಾಮಿ, ಮಾಜಿ ಸದಸ್ಯ ಪುಟ್ಟಮಾದಯ್ಯ, ಮಾಜಿ ಅಧ್ಯಕ್ಷರಾದ ರವಿಕುಮಾರ್, ಸಿದ್ದರಾಜು ಸ್ವಾಮಿ, ಪುಟ್ಟಣ್ಣ, ಪ್ರಭುಸ್ವಾಮಿ, ನಾಗರಾಜು ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡ ನಾಯಕ, NKS TV 4, ಚಾಮರಾಜನಗರ.
ಹಾಲು ಉತ್ಪಾದಕರ ಸಹಕಾರ ಸಂಘದ ಒಂದು ಚುನಾವಣೆ ಪ್ರಕ್ರಿಯೆ ಇದ್ದು, ಈ ಸಂದರ್ಭದಲ್ಲಿ ಎಲ್ಲ ನಮ್ಮ ಬಸವನಪುರ ಗ್ರಾಮದ ಯಜಮಾನರುಗಳು, ಮುಖಂಡರುಗಳು, ಮಾಜಿ ಅಧ್ಯಕ್ಷರುಗಳು, ಮಾಜಿ ನಿರ್ದೇಶಕರುಗಳು, ಎಲ್ಲರೂ ಗ್ರಾಮ ಪಂಚಾಯತಿ ಸದಸ್ಯರುಗಳು ಎಲ್ಲರೂ ಒಂದು ಸಭೆ ಸೇರಿ ನಾವು ಚುನಾವಣೆ ಮಾಡೋದ್ರಿಂದ ಸಹಕಾರ ಸಂಘಕ್ಕೆ ಹೆಚ್ಚಿನ ಹೊರೆ ಬೀಳುತ್ತೆ. ಈ ಹೊರೆ ಹಾಲು ಉತ್ಪಾದಕರಿಗೆ ಬೀಳುತ್ತೆ. ಹಾಲು ಉತ್ಪಾದಕರ ಹಿತದೃಷ್ಟಿಯಿಂದ ನಾವು ಈ ಒಂದು ಚುನಾವಣೆ ಮಾಡೋದು ಬೇಡ ಅಂತೇಳಿ ಎಲ್ಲರೂ ಸರ್ವಾನುಮತದಿಂದ ಒಂದು ತೀರ್ಮಾನ ತಕೊಂಡು, ಈ ಒಂದು ತೀರ್ಮಾನದಂತೆ ಇವತ್ತು ಎಲ್ಲ ನಮ್ಮ ವೀರಶೈವ ಸಮಾಜದ ಮುಖಂಡರಿರ್ಬೋದು, ನಮ್ಮ ಹಾಲುಮತಸ್ಥ ಆ ಒಂದು ಜನಾಂಗದ ಮುಖಂಡರಿರ್ಬೋದು, ನಮ್ಮ ಆದಿಜಾಂಬ ಜನಾಂಗದ ಯಜಮಾನರ ಮುಖಂಡರಿರ್ಬೋದು, ಎಲ್ಲರೂ ಕೂಡ ಒಂದು ಒಮ್ಮತದ ತೀರ್ಮಾನಕ್ಕೆ ಬಂದು ನಿರ್ದೇಶಕರುಗಳನ್ನು ಆಯ್ಕೆ ಮಾಡೋ ಒಂದು ಇದರಲ್ಲಿ ಇವತ್ತು ಯಶಸ್ವಿಯಾಗಿದ್ದೀವಿ. ಎಲ್ಲ ಚುನಾವಣೆ ಬೇಡ ಅನ್ನೋ ನಿಟ್ಟಿನಲ್ಲಿ ಎಲ್ಲರೂ ನಮ್ಮ ಡೈರಿಗೆ 12 ಜನ ನಿರ್ದೇಶಕರುಗಳು, ಒಂದು ನಾಮನಿರ್ದೇಶ, ಒಂದು ಎಕ್ಸ್ಟೆನ್ಷನ್ ಆಫೀಸರು ನಾಮನಿರ್ದೇಶ ಸದಸ್ಯರಾಗಿದ್ದಾರೆ. ಅದರಲ್ಲಿ ಇವತ್ತು ವಿಶೇಷ ಅಂತಂದ್ರೆ ನಮ್ಮ ಈ ಆಯ್ಕೆ ಪ್ರಕ್ರಿಯೆಗೆ ಹೆಚ್ಚಿನ ರೀತಿ ಶ್ರಮ ವಹಿಸಿದ್ದಾರೆ ನಮ್ಮ ಶ್ಯಾಮುಲ್ ನಿರ್ದೇಶಕರಾದ ಸದಾಶಿವಮೂರ್ತಿ ಅವರು. ಅವರ ಒಂದು ಫಲ ಅಂತ ನಾವು ಹೇಳ್ಬೇಕಾಗುತ್ತೆ. ಅವರು ಹೆಚ್ಚು ಈ ಚುನಾವಣೆ ಆಗೋದು ಬೇಡ, ಚುನಾವಣೆ ಆಗೋದ್ರಿಂದ ನಮ್ಮ ಸಂಘಕ್ಕೆ, ಸಹಕಾರ ಸಂಘಕ್ಕೆ ಹೊರೆ ಬೀಳುತ್ತೆ ಅಂತೇಳಿ ಎಲ್ಲರೂ ಮನವೊಲಿಸೋ ನಿಟ್ಟಿನಲ್ಲಿ ಒಂದು ದೊಡ್ಡ ಪ್ರಯತ್ನ ಮಾಡಿದ್ದಾರೆ. ಅವರ ಒಂದು ಸದಾಶಿವಮೂರ್ತಿ ಅವರ ಒಂದು ಫಲ ಇವತ್ತು ನಮ್ಮೂರಿನಲ್ಲಿ ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿದೆ. ಈ ಒಂದು ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥದ್ದು ಇಡೀ ನಮ್ಮ ಗ್ರಾಮದ ಜನತೆಯ ಒಂದು ಒಗ್ಗಟ್ಟಿಗೆ ನಾವೆಲ್ಲ ಪ್ರದರ್ಶನ ಮಾಡಿದ್ದೀವಿ. ಇದೇ ತರ ಮುಂದೆ ಮುಂದೆ ಮುಂದುವರ್ಕೊಂಡು ಹೋಗಬೇಕು. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಹೆಚ್ಚಿನ ರೀತಿ ಹಾಲು ಉತ್ಪಾದಿಸಬೇಕು. ನಾವು ಹಾಲು ಉತ್ಪಾದನೆ ಮಾಡೋ ಮುಖೇನ ನಾವೆಲ್ಲ ಸ್ವಾವಲಂಬಿಗಳಾಗಿ ಬದುಕೋ ನಿಟ್ಟಿನಲ್ಲಿ ಒಂದು ನಮ್ಮ ಬದುಕು ಕಟ್ಕೊಂಡು ನಾವೆಲ್ಲರೂ ಕೂಡ ಈ ಸಹಕಾರ ಸಂಘ ಬೆಳಕ್ಕೆ ಡೈರೆಕ್ಟರ್ ಜೊತೆಗೂಡಿ ಹಾಲು ಉತ್ಪಾದಕರಿರ್ಬೋದು, ನಾವು ನಮ್ಮ ಗ್ರಾಮದ ಮುಖಂಡರಿರ್ಬೋದು, ಎಲ್ಲರೂ ಇದೇ ಥರ ಸಹಕರಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಈ ಒಂದು ಅವಿರೋಧ ಆಯ್ಕೆಗೆ ಸಹಕರಿಸಿದ ಎಲ್ಲ ಒಂದು ಸಮಸ್ತ ಒಂದು ಯಜಮಾನರು, ಮುಖಂಡರುಗಳಿಗೆ ಮತ್ತೆ ಎಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ನಮ್ಮ ತುಂಬು ಹೃದಯ ಧನ್ಯವಾದಗಳು.